ಓಕೆ, ನಮಸ್ತೆ ಎಲ್ರಿಗೂ. ಇವತ್ತು ಶಿರಾ ನಗರದಲ್ಲಿ NH-4 ಹೈವೇಯಲ್ಲಿ ದ್ವಾರಾಳ್ ಹತ್ರ ಒಂದು ಬ್ಯಾಸ್ಕಿನ್ ರಾಬಿನ್ ಅಂತೇಳಿ ಐಸ್ ಕ್ರೀಮ್ ಪಾರ್ಲರ್ ಓಪನ್ ಮಾಡಿದ್ವಿ. ನಮ್ಮಣ್ಣ ಪ್ರಕಾಶ್ ಅವರು ಇವತ್ತು ಓಪನ್ ಮಾಡಿದ್ದಾರೆ. ಅನುಷಾ ರಾಯ್ ಮತ್ತು ತನಿಷಾ ತಾಪಂಡ ಅವರು ಬಂದು ಈ ಒಂದು ಐಸ್ ಕ್ರೀಮ್ ಪಾರ್ಲರ್ನ ಓಪನ್ ಮಾಡಿದ್ದಾರೆ. ಇಲ್ಲಿ ತುಂಬ ಖುಷಿಯಾಗೋ ವಿಚಾರ ಅಂತಂದರೆ, ಐಸ್ ಕ್ರೀಮಲ್ಲಿ ಹಲವು ವಿಧಗಳಲ್ಲಿ ಸಿಗುತ್ತೆ. ಅದಾದಮೇಲೆ ಐಸ್ ಕ್ರೀಮ್ ಕೇಕ್ಸು ನೀವೆಲ್ಲ ಇಲ್ಲಿ ನೋಡ್ತಾ ಇದ್ದೀರಾ, ಮತ್ತು ಚಾಕ್ಲೇಟ್ಸು, ಕೇಕ್ಸ್ ಎಲ್ಲ ಸಿಗುತ್ತೆ. ಬನ್ನಿ, ನಾನು ವಿಸಿಟ್ ಮಾಡಿ ನಮ್ಮ ಬ್ಯಾಸ್ಕಿನ್ ರಾಬಿನ್ ಯಾವ ರೀತಿ ಇದೆ, ಏನು ಅಂತೇಳಿ ನಾನು ನಿಮಗೆ ತೋರಿಸ್ತೀನಿ. ಇಲ್ಲಿ ಕೋನ್ ಐಸ್ ಸಿಗುತ್ತೆ. ಹೆಣ್ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ ಈ ಸಮ್ಮರಲ್ಲಿ. ಕೋನ್ ಆಗಿರ್ಬೋದು, ಅದೇ ರೀತಿ ಹಲವಾರು ಸ್ಕೂಪ್ಸ್ ಇರುತ್ತೆ. Chocolate caramel crunch, chocolate roasted, mango ice cream, blueberry, cotton candy. Cotton candy ಈಗ ಟ್ರೆಂಡಲ್ಲಿರೋದು, ಚಂದನ್ ಶೆಟ್ಟಿ ಅವರ ಒಂದು ಸಾಂಗ್ ಟ್ರೆಂಡಲ್ಲಿರೋದು. ಆಮೇಲೆ ಚಾಕ್ಲೇಟು, ಮ್ಯಾಂಗೋ, ಇನ್ನೂ ಹಲವಾರು ಡಿಶಸ್ಗಳು ಇಲ್ಲಿ ನಿಮಗೆ ಸಿಗುತ್ತೆ. ಬೇಸಿಗೆನಲ್ಲಿ ಯಾರಾದರೂ ಒಂದು ಆರಾಮಾಗಿ ಕುತ್ಕೊಂಡು ಫ್ಯಾಮಿಲಿ ಜೊತೆ ಆಗಿರ್ಬೋದು, ಲವರ್ ಜೊತೆ ಆಗಿರ್ಬೋದು, ಎಲ್ಲರೂ ಬಂದು ಇಲ್ಲಿ ಕುತ್ಕೊಂಡು ತಣ್ಣಗೆ ಐಸ್ ಕ್ರೀಮನ್ನು ಸವಿಬೋದು. ನೀವು ಕೂಡ ಈ ಒಂದು ಶಾಪ್ಗೆ ಭೇಟಿ ನೀಡಿ. ಆಮೇಲೆ ಎವ್ರಿ ಮಂತಲ್ಲಿ 31st ಯಾವತ್ತು ಬರುತ್ತೆ, ಅವತ್ತು 31% ಡಿಸ್ಕೌಂಟ್ ಸಿಗುತ್ತಂತೆ ಈ ಒಂದು ಬ್ಯಾಸ್ಕಿನ್ ರಾಬಿನ್. ಎಲ್ಲರೂ ಭೇಟಿ ಕೊಟ್ಟು ನೀವು ಐಸ್ ಕ್ರೀಮನ್ನು ಸವಿಬೇಕು ಅಂತ ಹೇಳಿ ನಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.